ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಪುಟ್ಟದಾಗಿರುವಂತಹ ರಂಗೋಲಿ ಜೊತೆಗೆ ಒಂದಷ್ಟು ಮಕ್ಕಳ ವಿಷಯಗಳ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬ ತಂದೆ ತಾಯಿಗೂ ಅಷ್ಟೇ ತಮ್ಮ ಮಕ್ಕಳ ಬಗ್ಗೆ ಒಂದು ಕಾಳಜಿ, ಕೇರ್ ಮತ್ತು ಜವಾಬ್ದಾರಿ ಅನ್ನೋದು ಇದ್ದೇ ಇರುತ್ತೆ. ಸೊ ಎಲ್ಲೇ ಆದರೂ ನೀವು ಮಕ್ಕಳನ್ನು ಬೆಳೆಸಬೇಕಾದ್ರೆ ಎಡವುತ್ತೀರಾ ಅನ್ನೋ ಒಂದು ಕ್ವಶನನ್ನು ನೀವೇ ನಿಮಗೆ ಮಾಡ್ಕೊಳ್ಳಿ. ಅದರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಸೊ ಪುಟ್ಟದಾಗಿರುವ ರಂಗೋಲಿ ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ಇವತ್ತು ಒಂದು ಬಳ್ಳಿ ರಂಗೋಲಿಯನ್ನು ಹಾಕಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಈಸಿ ಕೂಡ ಹಾಕೋದಕ್ಕೆ. ಮತ್ತು ಈ ರಂಗೋಲಿ ಏನಾದರೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಮಕ್ಕಳಿಗೆ ಇಷ್ಟ ಆಗುವಂತಹ, ಅಂದರೆ ಅವರಿಗೆ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ ಇವಾಗ, ಸಮ್ಮರ್ ಕ್ಯಾಂಪ್ ಎಲ್ಲ ಮುಗ್ದಿದೆ, ಹಾಗೆ ಅವರಿಗೆ ತುಂಬ ಇಷ್ಟ ಆಗಬೇಕು, ಏನಾದರೂ ಚೇಂಜ್ ಆಗಿ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ನಾನು ಗೋಬಿ ರೈಸನ್ನು ಮಾಡ್ತಾಯಿದ್ದೀನಿ. ಸೊ ಗೋಬಿನೇ ಗೋಬಿ ಮಂಚೂರಿನೇ ಮಾಡಿಕೊಡಿ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಏನಾದರೂ ಗೋಬಿಯಲ್ಲಿ ಸ್ವಲ್ಪ ವೆರೈಟಿಯಾಗಿ ಮಾಡಬೇಕು ಅಂತ ಅನಿಸಿತು, ಮತ್ತು ಮಕ್ಕಳಿಗೂ ಕೂಡ ಇಷ್ಟ ಆಗ್ಬೋದು ಅಂದ್ಕೊಂಡು ಇವತ್ತು ಗೋಬಿ ರೈಸ್ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಇದಕ್ಕೆ ಎರಡು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಮತ್ತು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅಕ್ಕಿ ಹಿಟ್ಟು ಇದ್ದರೆ ನಿಮ್ಮ ಹತ್ರ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ಹಾಕ್ಕೊಳ್ತಾ ಇಲ್ಲ. ಇದಿಷ್ಟನ್ನು ಹಾಕ್ಕೊಂಡು ಅದಾದಮೇಲೆ ಬಿಸಿನೀರಲ್ಲಿ ಗೋಬಿಯನ್ನೆಲ್ಲ ನಾನು ಬಿಡಿಸ್ಕೊಂಡು ಬಿಸಿನೀರಿಗೆ ಉಪ್ಪು ಮತ್ತು ಅರಿಶಿನ ಹಾಕಿ ಅದನ್ನು ಒಂದು ಸ್ವಲ್ಪ ಕುದಿಸ್ಕೊಂಡು ಅದಾದಮೇಲೆ ನಾನು ಇವಾಗ ಕೆಳಗೆ ಇಳಿಸಿದ್ದೀನಿ. ಈಗ ಅದನ್ನೆಲ್ಲ ಸ್ಟ್ರೈನ್ ಮಾಡಿಕೊಂಡು ಈ ಮಿಕ್ಸ್ ಏನು ಮಾಡ್ತಾಯಿದ್ದೀನಿ ಅದರಲ್ಲಿ ನಾನು ಅದನ್ನೆಲ್ಲ ಕಲಸಿ ಆಯಿಲಲ್ಲಿ ಬಿಟ್ಕೊಳ್ತೇನೆ. ಸೊ ಇದು ಗೋಬಿ ತುಂಬ ಅಂದರೆ ತುಂಬ ಒಂದು ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ಹಾಗೆ ಇದು ಡಿಪ್ ಮಾಡಲಿಕ್ಕೆ ಕ ತುಂಬ ಇದೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ, ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಈಕ್ವಲ್ ಆಗಿ ಹಾಕ್ಕೊಂಡ್ರೆ ಆಯಿತು ಮೈದಾ ಮತ್ತು ಕಾರ್ನ್ಫ್ಲೋರು. ಹಾಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಗೋಬಿಯನ್ನು ಅದರಲ್ಲಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಆಮೇಲೆ ಗೋಬಿ ರೈಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಅಷ್ಟೇ, ನನಗೆ ಗಂಡು ಮಗು ಬೇಕು, ನನಗೆ ಹೆಣ್ಮಗು ಬೇಕು ಅಂತೇಳಿ ಪ್ರತಿಯೊಂದು ಅಂದರೆ ಯಾವ ದೇವ್ರ ಇಷ್ಟ ಎಲ್ಲ ಕಡೆ ಕೇಳಿಕೊಂಡು ಹರಕೆ ಹೊತ್ಕೊಂಡು ಮಕ್ಕಳನ್ನು ಹೆತ್ ಹೆರ್ತೀವಿ. ಸೊ ಹೆರೋದಷ್ಟೇ ಹೆತ್ತರೆ ಸಾಕಾಗಲ್ಲ, ಆದರೆ ಮಕ್ಕಳನ್ನು ಬೆಳೆಸೋದಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಗಿಡವಾಗಿ ಮಗ್ ಬಗ್ಗದೆ ಇರೋದು ಮರವಾಗಿ ಬಗ್ಗಿದೆ ಅನ್ನೋ ಒಂದು ಗಾದೆ ಮಾತು ಕೇಳಿರ್ಬೋದು. ಸೊ ಯಾ ಪ್ರಾಣಿ ಪಕ್ಷಿಗಳು ಅವು ಹೆತ್ತ ಮಾತ್ರಕ್ಕೆ ತನ್ನಷ್ಟಕ್ಕೆ ಬಿಟ್ಟು ಬಿಡ್ತವೆ, ಆದರೆ ಮನುಷ್ಯರ ವಿಷಯದಲ್ಲಿ ಇದು ಹಾಗಾಗೋದಿಲ್ಲ. ಗಿಡ ಸಣ್ಣದಿರುವಾಗಲೇ ಯಾ ಯಾವ ರೀತಿ ನಾವು ತಿದ್ದಿ ತೀಡಿ ಬುದ್ಧಿವಾದ ಹೇಳ್ತೀವೋ, ಯಾವ ರೀತಿ ಸಂಸ್ಕಾರ ಹೇಳ್ಕೊಡ್ತೀವೋ ಅದೇ ಮುಂದೆ ಸಮಾಜದಲ್ಲಿ ಒಬ್ಬ ಒಳ್ಳೆ ಪ್ರಜೆಯನ್ನು, ನಾಗರಿಕ ಪ್ರಜೆಯನ್ನು ನಾವು ಸಮಾಜಕ್ಕೆ ಕೊಟ್ಟಂತೆ ಆಗುತ್ತೆ. ಸೊ ಇದು ತುಂಬ ಮುಖ್ಯ ಸ್ನೇಹಿತರೆ. ಮನೆಯಲ್ಲಿ ಅಪ್ಪ ಅಮ್ಮ ಹಾಗೆ ಅಜ್ಜ ಅಜ್ಜಿ ಅತ್ತೆ ಮಾವ ಇವರೆಲ್ಲದ್ರಿಂದನೂ ಮಕ್ಕಳು ಕಲಿತಾ ಹೋಗ್ತಾರೆ. ಮತ್ತು ಕೆಲವು ತಪ್ಪುಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಆ ತಪ್ಪುಗಳು ಏನಾದರೂ ಇದ್ದರೆ ನಾವು ಅದನ್ನು ಸರಿಪಡಿಸಿ ಬುದ್ಧಿವಾದ ಹೇಳೋದು ನಮ್ಮ ಕೈಯಲ್ಲಿರುತ್ತೆ ಸ್ನೇಹಿತರೆ. ಸೊ ಇದನ್ನು ನಾವು ಅಲ್ಲಿಗೆ ಏನು ದೊಡ್ಡ ತಪ್ಪು ಮಾಡಿದ ನನ್ನ ಮಗ, ಯಾರು ಮಾಡದೇ ಇರೋದು ಮಾಡಿದ್ನಾ, ಯಾರು ಮಾಡದೇ ಇರೋದು ಮಾಡಿದ್ಲಾ ಅಂತ ಸುಮ್ಮನೆ ಬಿಡೋದಲ್ಲ. ಅಲ್ಲಿ ತಪ್ಪಿದರೆ ಖಂಡಿತ ನಾವು ತಿದ್ದಿ ಬುದ್ಧಿವಾದ ಹೇಳಲೇಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಓ ನಮ್ಮ ಅಪ್ಪನೇ ಹೇಳಿದರು, ನಮ್ಮ ಅಮ್ಮನೇ ಹೇಳಿದರು, ನೀನು ಮಾಡಿದ ಸರಿ ಅಂತೇಳಿ ಆಮೇಲೆ ಅದೇ ತಪ್ಪನ್ನು ಮತ್ತೆ ಮತ್ತೆ ಅವರು ಮಾಡ್ತಾ ಹೋಗ್ತಾರೆ. ಇಲ್ಲಿ ನಾವೇ ಅಲ್ವಾ ಎಡವಿ ಬಿದ್ದಿದ್ದು, ನಮ್ಮ ಮಕ್ಕಳಿಗೆ ಬೇಜಾರಾಗುತ್ತೆ, ಅವ್ರು ಹಾಗೆ ಹೇಳೋದಾ ಹೀಗೆ ಹೇಳೋದಾ ನಮ್ಮ ಮಕ್ಕಳಿಗೆ ಅಂತ ನಾವೇ ಅವರನ್ನು ತಪ್ಪು ದಾರಿಗೆ ತಂದಾಗೆ ಆಗುತ್ತೆ. ಸೊ ಆ ರೀತಿ ಮಾತ್ರ ಮಾಡಬೇಡಿ. ಅದರಲ್ಲೂ ಮನೆಯಲ್ಲಿ ಅಪ್ಪ ಬೈತಾ ಇದ್ದರೆ ಅಮ್ಮ ವಹಿಸ್ಕೊಂಡು ಬರೋದು, ಅಥವಾ ಅಮ್ಮ ಬೈತಾ ಇದ್ದರೆ ಅಪ್ಪ ವಹಿಸ್ಕೊಂಡು ಬರೋದು, ಈ ರೀತಿ ಮಾಡಿದಾಗ ಮಕ್ಕಳಲ್ಲಿ ತಪ್ಪು ಮಾಡೋದು ಕಾಮನ್ ಅನ್ನೋದು ಬಂದುಬಿಡುತ್ತೆ. ಸೊ ಆ ರೀತಿ ಮಾತ್ರ ಮಾಡ್ಬೋದು, ಮಾಡಬಾರ್ದು. ಒಬ್ಬರು ಬೈಬೇಕಾದ್ರೆ ಇನ್ನೊಬ್ಬರು ವಹಿಸ್ಕೊಂಡು ಬರಬಾರ್ದು. ಅದ್ರ ಬದಲಾಗಿ ಸುಮ್ಮನೆ ಇದ್ದರೆ ಅವರಿಗದು ಅರ್ಥ ಆಗುತ್ತೆ. ಸೊ ನಾನು ಈ ರೀತಿ ಮಾಡಿದ್ದಕ್ಕೆ ಬೈದಿದ್ದಾರೆ, ಇನ್ನು ಮುಂದೆ ಈ ರೀತಿ ಮಾಡಬಾರ್ದು ಅಂತೇಳಿ ಅರಿತ್ಕೊಳ್ತಾರೆ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ತುಂಬ ಕೊರಗ್ತಾ ಇರ್ತಾರೆ. ಏನೊಂದು ಕೆಲಸ ಹೇಳಿದರೂ ಮಾಡೋದಿಲ್ಲ, ಏನೊಂದು ಮಾತು ಕೇಳೋದಿಲ್ಲ, ಅಟ್ಲೀಸ್ಟ್ ಒಂದು ನೀರು ತಾ ಅಂತ ಹೇಳಿದರೂ ಕೇಳೋದಿಲ್ಲ, ಬೈದಾಡೋದು, ತಂದೆ ತಾಯಿಗಳಿಗೆ ಎದುರು ಮಾತಾಡುವಂಥ ತ ಮಕ್ಕಳು ಕೂಡ ಇರ್ತಾರೆ. ಸೊ ಎಲ್ಲೋ ಒಂದು ಕಡೆ ಇದಕ್ಕೆ ನೀವೇ ಕಾರಣ ಆಗಿರ್ತೀರಾ, ಪೇರೆಂಟ್ಸ್ಗಳೇ ಕಾರಣ ಆಗಿರ್ತೀರ. ಯಾಕೆ ಅಂತ ಹೇಳಿದರೆ ಸಣ್ಣದಿರಬೇಕಾದ್ರೇ ಅವರಿಗೆ ಏನಂದರೆ ಏನೂ ಹೇಳದೆ ನಮಗೆ ಬಂದಿರೋ ಕಷ್ಟ, ನಾವು ಪಟ್ಟಿರೋ ಕಷ್ಟ ಮಕ್ಕಳು ಪಡಬಾರ್ದು, ಮಕ್ಕಳು ಖುಷಿಯಾಗಿ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು, ಅವರು ನೋವು ಅನ್ನೋದೇ ಅನುಭವಿಸ್ಬಾರ್ದು ಅಂಥೇಳಿ ನೀವೇನು ಮಾಡ್ತೀರಾ, ಅವರಿಗೆ ಏನು ಹೇಳದೆ ಯಾವ ಕೆಲಸನೂ ಹೇಳದೆ ನೀವೇ ಎಲ್ಲ ಕೆಲಸನೂ ಮಾಡಿಕೊಂಡು ಬೆಳೆಸ್ತಾ ಇರ್ತೀರ. ಸೊ ಇಲ್ಲಿ ತಪ್ಪು ಮಾಡಿದ್ದು ಯಾರೋ ನೀವಲ್ವಾ, ಮಕ್ಕಳಲ್ಲ ಅಲ್ವಾ? ಸೊ ಹಾಗಾಗಿ ಆದಷ್ಟು ನೀವು ಮಾಡಿ ಮಾಡುವಂಥ ಕೆಲಸಗಳಲ್ಲಿ ಆದಷ್ಟು ಮಕ್ಕಳನ್ನು ಇನ್ವಾಲ್ವ್ ಮಾಡಿಕೊಂಡು ಅವರಿಗೂ ಸಣ್ಣ ಪುಟ್ಟ ಕೆಲಸಗಳನ್ನು ಹೇಳ್ತಾ ಬಂದರೆ
ಒಂದು ಸಲ ಮಾಡದೇ ಇರ್ಬೋದು, ಎರಡನೇ ಸಲ ಮಾಡದೇ ಇರ್.
ಅದು ಮೂರನೇ ಸಲ ಅವರು ಮಾಡದೇ ಇದ್ದಾಗ ನೀವು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಬೈಯೋದು ಅಥವಾ ಬುದ್ಧಿವಾದ ಹೇಳೋದು, ಹೊಡೆಯೋ ಹೊಡೆಯೋದು ತಪ್ಪಾಗೋದಿಲ್ಲ.
ಆದರೆ ಈಗಿನ ಮಕ್ಕಳಿಗೆ ಹೊಡೆದ್ರೆ ಅಷ್ಟು ಒಂದು ತುಂಬ ರಾಂಗ್ ಆಗಿ ಬಿಡ್ತಾರೆ. ಆದರೂ ಕೂಡ ಕೆಲವೊಂದು ಸಲ ನೀವು ಅದಕ್ಕೆ ಯಾವ ರೀತಿ ನೀವು ಸ್ಟ್ರಾಂಗ್ ಆಗಬೇಕು, ಯಾವ ರೀತಿ ಹೇಳಿದರೆ ಕೇಳ್ತಾರೆ ನೋಡಿಕೊಂಡು ಆ ರೀತಿ ಅವರ ಮುಂದೆ ನೀವು ತೋರಿಸಬೇಕಾಗುತ್ತೆ ನಿಮ್ಮ ಎರಡನೇ ಮುಖನ. ಸೊ ಆ ರೀತಿ ಸ್ಟ್ರಾಂಗ್ ಆಗಿ ಬೈದಾಗ ಅವರು ಕೂಡ ಅದನ್ನು ಅರ್ಥ ಮಾಡಿಕೊಂಡು ಮಾಡ್ತಾ ಹೋಗ್ತಾರೆ. ಈಗ ಗೋಬಿ ರೈಸ್ ಹೇಗೆ ಮಾಡೋದಂತ ಸಿಂಪಲಾಗಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಇವಾಗ ಜಸ್ಟ್ ಒಂದು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದಾದಮೇಲೆ ಈರುಳ್ಳಿ ಮತ್ತು ಒಂದೆರಡು ಹಸಿರು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಫ್ರೈಡ್ ರೈಸ್ ಮಸಾಲ ಹುಡಿ ಇತ್ತು, ಸೊ ಅದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾಗಿ ಮಸಾಲ ಇದ್ದರೆ ಮ್ಯಾಗಿ ಮಸಾಲ ಹಾಕ್ಕೊಳ್ಳಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಸೋಯಾ ಸಾಸ್ ಇದ್ದರೆ ಸೋಯಾ ಸಾಸ್ ಕೂಡ ಹಾಕ್ಕೊಳ್ಳಿ, ಅದು ಕೂಡ ತುಂಬ ಟೇಸ್ಟ್ ಬರುತ್ತೆ. ಸೋಯಾ ಸಾಸ್ ನನ್ನ ಹತ್ರ ಇದ್ದಿದ್ದು ಎಕ್ಸ್ಪೈರ್ ಆಗಿತ್ತು, ಸೊ ಹಾಗಾಗಿ ನಾನು ಹಾಕ್ಕೊಳ್ಳಿಲ್ಲ. ಈಗ ನಾನು ಫ್ರೈಡ್ ರೈಸ್ ಮಸಾಲ ಹುಡಿ ಹಾಕ್ಕೊಂಡು ಮತ್ತು ಅನ್ನ ಉದುರುದ್ರಾಗಿ ಮಾಡಿ ಇಟ್ಕೊಂಡಿದ್ದೆ ಬಿಸಿ ಬಿಸಿಯಾಗಿ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಗೋಬಿ ಫ್ರೈ ಮಾಡಿರೋದೇನಿದೆ, ಡೀಪ್ ಫ್ರೈ ಮಾಡಿರೋದು, ಅದನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ. ನನ್ನ ಮಕ್ಕಳಿಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಈ ರೀತಿಯಾಗಿ ಮಾಡಿಕೊಡಿ ಮಕ್ಕಳಿಗೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂದರು. ಮನೆಯಲ್ಲಿ ತುಂಬ ಕೆಲಸಗಳಿರುತ್ತೆ ಸ್ನೇಹಿತರೆ. ಈಗಂತೂ ಒಬ್ಬೊಬ್ಬರಿಗೆ ಒಂದೊಂದು ರೂಮ್ ಅಂತ ಮಾಡ್ಕೊಂಡಿರ್ತೀವಿ, ಅಲ್ಲಲ್ಲಿ ವಸ್ತುಗಳು ಬಿದ್ದಿರ್ತವೆ, ಅವರ ವಸ್ತುಗಳೇ ಅವರು ನೀಟಾಗಿ ಇಡೋದಿಲ್ಲ. ಸೊ ಈ ರೀತಿ ಮಾಡಿದಾಗ ನಮಗೂ ಒಂದು ಸ ಒಂಥರ ಅನ್ಕಂಫರ್ಟ್ ಆಗುತ್ತೆ, ಮಕ್ಕಳಿಗೂ ಅಷ್ಟೇ. ಮಕ್ಕಳಿಗೆ ಆದಷ್ಟು ನೀಟಾಗಿ ಇಡೋದನ್ನು ಹೇಳ್ಕೊಡ್ಬೇಕು, ಕೆಲಸಗಳಲ್ಲಿ ಬ್ಯುಸಿ ಆಗೋದನ್ನು ಹೇಳ್ಕೊಡ್ಬೇಕು. ಯಾರಾದರೂ ಮನೆಗೆ ಬಂದಾಗ ಒಂಥರ ಫೀಲ್ ಆಗುತ್ತೆ. ಸೊ ಈ ರೀತಿ ಎಲ್ಲ ಆಗೋದು ತಪ್ಪಿಸಬೇಕು. ಮಕ್ಕಳು ಒಳ್ಳೆ ಸುಸಂಸ್ಕೃತರಾಗಿ ಬೆಳಿಬೇಕು ಅಂತ ಇದ್ದರೆ ನೀವು ಕೆಲಸಗಳನ್ನು ಹೇಳಬೇಕು ಮಕ್ಕಳಿಗೆ. ತರಕಾರಿ ಕಟ್ ಮಾಡೋದಿರ್ಬೋದು, ಕಸ ಗುಡಿಸೋದು, ಒರೆಸೋದು, ಬೇಕಾದಷ್ಟು ಮನೇಲಿ ಕೆಲಸಗಳಿರುತ್ತೆ. ಕೊಡಿ ಅವರಿಗೆ, ಮಾಡಲಿ. ಮಾಡಿದ ಮೇಲೆ ಒಂದು ನೀವು ಕೂಡ ಅವರನ್ನು ಸಪೋರ್ಟ್ ಅಂದರೆ ಎಂಕರೇಜ್ ಮಾಡಿ, ಓ ಖುಷಿ ಆಯಿತು ಮಗ, ನೀನು ಮಾಡಿದ್ರಿಂದ ನನಗೂ ಖುಷಿ ಆಯಿತು, ನನಗೂ ಹೆಲ್ಪ್ ಆಯಿತು, ಇಲ್ಲ ಅಂದರೆ ತುಂಬ ಅಂದರೆ ತುಂಬ ಕೆಲಸ ಆಗ್ತಿತ್ತು ಅಂತ ಒಂದೇ ಒಂದು ಅವರಿಗೆ ಹೊಗಳೋ ಅಂಥದ್ದು. ಇದರಿಂದ ಖುಷಿಯಾಗಿ ಕೆಲಸನ ಮಾಡ್ತಾರೆ ಅವರು.
ಮುಂದೆ ಕೆಟ್ಟ ದಾರಿ ಹಿಡಿಯೋದನ್ನು ಕೂಡ ತಪ್ಪಿಸಿದಾಗೆ ಆಗುತ್ತೆ ಈಗಿಂದ ಹೇಳ್ತಾ ಬಂದರೆ.
ಈ ವಿಷಯದಲ್ಲಿ ತುಂಬ ಖುಷಿಯಾಗೋದು ಅಂತ ಹೇಳಿದರೆ ನನ್ನ ಹಸ್ಬೆಂಡ್ ಬಗ್ಗೆ. ನನ್ನ ಹಸ್ಬೆಂಡು ನೈಟ್ ಮಲಗೋದಕ್ಕಿಂತ ಮುಂಚೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ ಆದರೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ನನಗೆ ನೈಟ್ ಊಟ ಆದಮೇಲೆ ಸ್ವಲ್ಪ ಅಕ್ಕಿ ನೆನೆ ನೆನೆ ಹಾಕೋದು ಮತ್ತು ಬಿಸಿನೀರು ಫ್ಲಾಸ್ಕಿಗೆ ಹಾಕೋದು, ಇದೆಲ್ಲ ಕೆಲಸ ಇರುತ್ತೆ. ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡೋದು. ಆ ಟೈಮಲ್ಲಿ ನೈಟ್ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾರೆ. ಏನೋ ಒಂದು ಅವರು ಪಟ್ಟಿರುವಂಥ ಕಷ್ಟನ ಹೇಳ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ನೀವು ಅಷ್ಟೇ, ನೀವು ನಿಮ್ಮ ಲೈಫಲ್ಲಿ ತುಂಬ ಕಷ್ಟನ ಪಟ್ಟು ಬೆಳೆಸಿರ್ತೀರ ಮಕ್ಕಳನ್ನು. ಸೊ ನೀವು ಪಟ್ಟಿರುವಂಥ ಕಷ್ಟ ಏನಿದೆ ಅದರ ಬಗ್ಗೆ ಮಕ್ಕಳಿಗೆ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರಿಂದ ಮಕ್ಕಳು ಕೂಡ ಅರ್ಥ ಮಾಡ್ಕೊಳ್ತಾರೆ ನಿಮ್ಮನ್ನು. ನಿಮ್ಮ ಒಂದು ಕಷ್ಟ ಏನೇ ಕ ಬರಲಿ, ಕಷ್ಟ ಸುಖ ಏನೇ ಬರಲಿ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ, ನಿಮ್ಮ ಕಷ್ಟಗಳನ್ನು ಕೇಳ್ತಾರೆ, ನಿಮಗೆ ಸ್ಪಂದಿಸ್ತಾರೆ. ಸೊ ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು ಮಕ್ಕಳಿಗೆ ನಿಮ್ಮ ಕಷ್ಟಗಳ ಬಗ್ಗೆ ಹೇಳ್ತಾ ಬೆಳೆಸಿ, ಖಂಡಿತ ಅವರು ಮುಂದೆ ಒಳ್ಳೆ ದಾರಿಗೆ ಬಂದೇ ಬರ್ತಾರೆ. ಹಾಗೆ ಇವಾಗಿನ ಕಾಲದಲ್ಲಿ ಮಕ್ಕಳಿಗೆ ಒಂದು ಪ್ರೈವೇಸಿ ರೂಮ್ ಅಂತೇಳಿ ಮಕ್ಕಳಿಗೆ ಸಪ್ರೇಟಾಗಿ ಮಲಗಿಸ್ಕೊಳ್ತೀವಿ, ಮತ್ತು ನಾವು ಸಪ್ರೇಟಾಗಿ ಮಲಗ್ತೀವಿ, ನಮಗೂ ಪ್ರೈವೇಸಿ ಬೇಕು ಅಂತೇಳಿ. ಸೊ ಇದರಿಂದ ತಪ್ಪೇನೂ ಇಲ್ಲ. ಹಾಗಂತೇಳಿ ಮಕ್ಕಳು ಏನು ಮಾಡ್ತಾರೆ ಅನ್ನೋದು ಅಬ್ಸರ್ವ್ ಮಾಡ್ತಾ ಇರಬೇಕು. ಅಕಸ್ಮಾತ್ ನಾವು ಮೊಬೈಲ್ ಅವ್ರ ಕೈಗೆ ಕೊಟ್ಟರು ಅವ್ರು ಏನು ಮಾಡ್ತಾರೆ ಅಂತ ಪ್ರತಿ ಸಲ ನೀವು ಆಗಾಗ ಕಣ್ಣಾಯಿಸುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸಪ್ರೇಟು ಮಲಗಿಸಿದ್ರು ಕೂಡ ಕೆಲವರು ಹೇಳ್ತಾರೆ, ಅಯ್ಯೋ ಸಪ್ರೇಟಾಗಿ ಮಲಗಿಸ್ತಾರೆ ಮಕ್ಕಳನ್ನು ಅಂತೇಳಿ. ಸಪ್ರೇಟಾಗಿ ಮಲಗಿಸ್ಲೇಬೇಕು. ಇವಾಗೆಲ್ಲ ಪ್ರಾಣಿ ಪಕ್ಷಿಗಳೇ ಅವುಗಳು ಹೆತ್ತಾದಮೇಲೆ ಬಿಟ್ಬಿಡ್ತವೆ ಇಂಡಿಪೆಂಡೆಂಟಾಗಿ. ನಾವು ದೊಡ್ಡೋರು ಅಂದರೆ ಅವರಿಗೆ ತಿಳುವಳಿಕೆ ಬಂದಾಗಿದೆ ಅಂತ ಹೇಳುವಾಗ ನಾವು ಅವರನ್ನು ಸಪ್ರೇಟ್ ಮಲಗಿಸೋದು ತುಂಬ ಒಳ್ಳೆಯದು. ಇಲ್ಲ ಅಂದರೆ ಮುಂದೆ ಅವರು ದಾರಿ ತಪ್ಪುವಂಥ ಚಾನ್ಸಸ್ ಕೂಡ ಇರುತ್ತೆ. ಆದರೆ ಆದಷ್ಟು ನೈಟ್ ಹೊತ್ತು ಮಾತ್ರ ಮೊಬೈಲನ್ನು ಅವ್ರ ಕೈಗೆ ಕೊಡಬೇಡಿ, ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಮತ್ತು ಇವಾಗಂತೂ ತುಂಬ ಕಂಫರ್ಟ್ ಝೋನು, ಮಕ್ಕಳಿಗೆ ಏನಾದರೂ ಆಗಿಬಿಡುತ್ತೋ, ಹೊರಗಡೆ ಹೋದರೆ ಯಾರೇನು ಮಾಡ್ತಾರೋ, ನಾವೇ ಕರ್ಕೊಂಡು ಹೋಗಿ ಬಿಡೋದು, ಆಮೇಲೆ ನಾವೇ ಡ್ರಾಪ್ ಮಾಡೋದು, ಕರ್ಕೊಂಡು ಬರೋದು, ಇದೆಲ್ಲ ಮಾಡೋದ್ರಿಂದ ಮಕ್ಕಳ ಮನಸ್ಸಲ್ಲಿ ಒಂದು ಓಪನ್ ಅಪ್ ಅನ್ನೋದು ಬರೋದಿಲ್ಲ. ತುಂಬ ಅಕ್ಕಪಕ್ಕದವರನ್ನೇ ಯಾರು ಅನ್ನೋ ಥರ ನೋಡ್ತಾರೆ, ಓಪನ್ ಆಗಿ ಮಾತಾಡ್ಸೋದಿಲ್ಲ. ನಾವೆಲ್ಲ ಆಗ ನಡ್ಕೊಂಡು ಹೋಗ್ತಿದ್ವಿ, ಓಪನ್ ಆಗಿ ಮಾತಾಡಿಸ್ತಿದ್ವಿ. ಈಗ ಅವರಿಗೆ ಏನೋ ಒಂಥರ ಮುಜುಗರ, ಏನೋ ಒಂಥರ ಭಯ. ಎಷ್ಟೇ ದೊಡ್ಡವರಾದರೂ ಹೈಸ್ಕೂಲ್ ಮೆಟ್ಲು ಹತ್ತಿದ್ರು ಕೂಡ ಏನೋ ಒಂಥರ ಸಂಕೋಚ ಪಡ್ತಾರೆ. ಸೊ ಇದೆಲ್ಲ ದೂರ ಆಗಬೇಕಂದ್ರೆ ನಾವು ಕೂಡ ಅವರನ್ನು ಸ್ವಲ್ಪ ಓಪನ್ ಆಗಿ ಬಿಡಬೇಕು, ಅವರನ್ನು ಮಾತಾಡೋದಕ್ಕೆ ಎಂಕರೇಜ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಇದೆಲ್ಲ ಇರುತ್ತೆ ಮಕ್ಕಳನ್ನು ಬೆಳೆಸಬೇಕಾದ್ರೆ. ಆದಷ್ಟು ಮಕ್ಕಳ ಸ್ಕೂಲ್ ಹತ್ತಿರ ಇದೆ ಅಂದರೆ ಆದಷ್ಟು ಅವರನ್ನು ನಡೆದು ಕಳಿಸೋದ್ರಿಂದ ಅವರು ತುಂಬ ಅಂದರೆ ಓಪನ್ ಅಪ್ ಆಗ್ತಾರೆ, ತುಂಬ ತಿಳ್ಕೊಳ್ತಾರೆ, ತಮ್ಮ ನೇಚರಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ತಾರೆ. ಸೊ ಆದಷ್ಟು ಸೇಫಾಗಿ ಅವರು ಹೋಗುವಂಥದ್ದು ಇದ್ದರೆ ಅದನ್ನು ಅವರನ್ನು ನಡೆಸ್ ನಡೆದು ಕಳಿಸಿಕೊಡೋದಕ್ಕೆ ಟ್ರೈ ಮಾಡಿ. ಇದರಿಂದ ಮಕ್ಕಳು ತುಂಬ ಬೆಳೀತಾರೆ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಅಂತ ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಅಂತ ಅನಿಸಿದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಕಮ್ ಕಮೆಂಟ್ಸನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನೇ ಅಭಿಪ್ರಾಯ ಇದ್ದರೂ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you.